ಇಂದು ಇಂದು.
ನಮ್ಮ ಎಲ್ಲ ಕಾಂಗ್ರೆಸ್ಸಿನ ಮುಖಂಡರುಗಳು ಚಲುವರಾಯ ಸ್ವಾಮಿಯ ಹುಟ್ಟುಹಬ್ಬದ ಆಚರಣೆಯ ಪ್ರಯುಕ್ತ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರೋ ಎಲ್ಲರಿಗೂ ನನ್ನ ಆತ್ಮೀಯ ಲೀಡರ್ಗಳಿಗೆ ನಾನು ಸ್ವಾಗತಿಸ್ತಾ, ಈ ಒಂದು ಕಾರ್ಯಕ್ರಮ ಚಲುವರಾಯ ಸ್ವಾಮಿಯವರ ಅರವತ್ತೈದನೆಯ ಹುಟ್ಟುಹಬ್ಬವನ್ನ ನಾವು ವರ್ಷ ವರ್ಷ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಕೇಶವ ಸ್ವಾಮಿಯ ದೇವಸ್ಥಾನದಲ್ಲಿ ಅವ್ರಿಗೆ ವಿಶೇಷ ಪೂಜೆಯನ್ನ ನಾವು ಅವ್ರಿಗೆ ಮಾಡ್ತಾ ಅಲ್ಲಿ ಮುಗಿಸ್ಕೊಂಡು ಈ ಈ ಹಾಸ್ಪಿಟ್ಲಿಗೆ ರೋಗಿಗಳಿಗೆ ಹಣ್ಣು ಹಂಪಲವನ್ನ ಕೊಡೋದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಿದ್ದೀವಿ. ಚಲುವರಾಯ ಸ್ವಾಮಿಯವರು ನಮ್ಮ ಸರ್ಕಾರದ ವತಿಯಿಂದ ಸರ್ಕಾರದಲ್ಲಿ ಇಡೀ ರಾಜ್ಯದಲ್ಲಿ ಒಳ್ಳೆಯ ಹೆಸರನ್ನ ಸಂಪಾದನೆಯನ್ನ ಮಾಡಿದ್ದಾರೆ. ಅವರು ಕೃಷಿ ಸಚಿವರಾಗಿದ್ದಾರೆ. ಅವರ ಏಳಿಗೆ ಮತ್ತು ಅವರ ಕುಟುಂಬ ಚೆನ್ನಾಗಿರ್ಬೇಕು ಅನ್ನೋದೇ ನಮ್ಮ ಎಲ್ಲ ಕಾಂಗ್ರೆಸ್ಸಿನ ವಕ್ತಾರರ ಎಲ್ಲ ಅನಿಸಿಕೆ. ಆ ಒಂದು ಕೆಲಸ ಕಾರ್ಯವನ್ನ ಅವ್ರಿಗೆ ದೇವರು ಒಳ್ಳೆಯ ಆಶೀರ್ವಾದವನ್ನ ಮಾಡಿ ಜನರ ಸೇವೆಯನ್ನ ಮಾಡೋದಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು, ಅವರು ಆರೋಗ್ಯವಾಗಿರ್ಬೇಕು ಅಂತೇಳಿ ವಿಶೇಷ ಪೂಜೆಯನ್ನ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ತಮ್ಮೆಲ್ಲ ಪತ್ರಿಕೆಯರಿಗೆ ನಾವು ವಂದನೆಗಳನ್ನು.